ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇವತ್ತು ಪಂಚಾಕ್ಷರಿ ಮಹಾಮಂತ್ರದೊಂದಿಗೆ ಈ ವಿಡಿಯೋನ ತಗೊಂಡು ಬಂದಿದ್ದೀನಿ. ಎಲ್ಲರಿಗೂ ಗೊತ್ತಿರುತ್ತೆ ಇವತ್ತು ದೀಪಾವಳಿ ಹಬ್ಬ. ಆದರೆ ನಾನು ತುಂಬ ಲೇಟಾಗಿ ವಿಡಿಯೋನ ಹಾಕ್ತಾಯಿದ್ದೀನಿ. ಯಾಕಂದರೆ ಕಾರಣಾಂತರಗಳಿಂದ ಅಪ್ಲೋಡ್ ಮಾಡೋಕ್ಕೆ ತುಂಬ ಲೇಟಾಯಿತು, ತುಂಬ ಕೆಲಸಗಳಿರೋದ್ರಿಂದ. ಎಲ್ಲರ ಮನೆಯಲ್ಲೂ ದೀಪಾವಳಿ ಹಬ್ಬ ಅಂದರೆ ಸಂತಸ, ಸಂಭ್ರಮ, ಸಡಗರ. ಆದರೆ ಹೆಣ್ಮಕ್ಳಿಗೆ ಕೆಲಸ ಜಾಸ್ತಿ. ಸಾಮಾನ್ಯ ಎಲ್ಲ ಹಬ್ಬಗಳಲ್ಲೂ ಹೆಣ್ಮಕ್ಳು ಬೆಂಡೆತ್ತೋಗ್ತೀವಿ. ಆದ್ರೂ ಹಬ್ಬ ಅಂದರೆ ಎಷ್ಟು ಸಂತೋಷ, ಎಷ್ಟು ಸಡಗರ, ಖುಷಿ, ಎಷ್ಟೆಲ್ಲ ಕೆಲಸಗಳನ್ನೆಲ್ಲ ಮಾಡ್ತೀವಿ ಸಂತೋಷದಿಂದ. ನನಗಂತೂ ಈ ದೀಪಾವಳಿ ಹಬ್ಬ, ಯಾವುದೇ ಹಬ್ಬ ಬಂದ್ರೂ ತುಂಬ ಖುಷಿ. ಈ ನಡುವೆ ಸ್ವಲ್ಪ ಮಾಡೋಕ್ಕೆ ಕೈಲಿ ಆಗ್ತಾಯಿಲ್ಲ, ಆದ್ರೂ ಮಾಡೋಕ್ಕೆ ತುಂಬ ತುಂಬ ಇಷ್ಟ ನನಗೆ. ನಮ್ಮ ಮನೆಯಲ್ಲಿ ನಾವು ವಿಶೇಷವಾಗಿ ಈ ಮೂರು ನಾಲ್ಕು ದಿವಸಗಳು ಸಹ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಹೇಳಬೇಕಂದ್ರೆ ಒಂದು ಹದಿನೈದು ಇಪ್ಪತ್ತು ದಿವಸಗಳ ಮುಂಚಿಂದನೇ ಸಿದ್ಧತೆಗಳು ನಡೀತಾ ಇರುತ್ತೆ. ಕ್ಲೀನಿಂಗ್ ಇರಬಹುದು, ಮತ್ತು ಹಬ್ಬಕ್ಕೆ ಬೇಕಾಗಿರ್ತಕ್ಕಂತಹ ಪದಾರ್ಥಗಳನ್ನು ಜೋಡಿಸ್ಕೊಳ್ಳೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಇವೆಲ್ಲ ತುಂಬಾ ಕೆಲಸ ಇರುತ್ತೆ. ಯಾಕಂದರೆ ನಾವು ವಿಶೇಷವಾಗಿ ಈ ಕೇದಾರೇಶ್ವರ ವ್ರತವನ್ನು ಮನೆಗೆ ಐನೋರನ್ನ ಕರೆಸಿ ಮಾಡಿಸ್ತೀವಿ. ನಮ್ಮ ಐನೋರು ತುಂಬ ಅಂದರೆ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಅವರ ಪೂಜೆ ನೋಡೋದು ಕೇಳೋದು ಪರಮಾನಂದ, ಅದೃಷ್ಟ ಇರಬೇಕು ಅಂತಲೇ ಹೇಳ್ತೀನಿ ನಾನು. ಅಷ್ಟು ಚೆನ್ನಾಗಿ ನಮ್ಮ ಮನೆಯಲ್ಲಿ ಪೂಜೆ ಮಾಡಿಕೊಡ್ತಾರೆ. ಇವರ ಮತ್ತು ನಮ್ಮ ಪರಿಚಯ ಸುಮಾರು ಒಂದು ಹತ್ತು ಹನ್ನೊಂದು ಹನ್ನೊಂದೂವರೆ ವರ್ಷದಿಂದ ಪರಿಚಯ ನಮಗೆ. ಇವರು ನಮ್ಮ ಮನೆಗೆ ಬಂದು ಪೂಜೆ ಮಾಡಿಕೊಡ್ತಾರೆ. ಎಲ್ಲ ಸಲಹೆ ಸೂಚನೆಗಳು ಇವರಿಂದ ನಾನು ತಗೊಳ್ತೇನೆ. ನನಗೆ ತುಂಬ ಇಷ್ಟ. ಮತ್ತು ಅವರ ವಾಕು ಅಮೃತ ವಾಕು, ಶಿವನ ಬಾಯಲ್ಲಿ ಉದುರ್ದಂಗೆ ಇರುತ್ತೆ. ಅವ್ರು ನೋಡಿದ್ರೆ ನನಗೆ ಸಾಕ್ಷಾತ್ ಆ ಪರಮಶಿವನ್ನೇ ನೋಡಿದಷ್ಟು ಸಂತೋಷ ಆಗುತ್ತೆ, ತುಂಬ ಖುಷಿ ಆಗುತ್ತೆ ನನಗೆ. ಅವ್ರ ಬಗ್ಗೆ ತುಂಬ ಹೇಳ್ತಾ ಇದ್ದೀನಿ, ದಯವಿಟ್ಟು ಗುರುಗಳೇ ಏನು ಅಂದ್ಕೋಬೇಡಿ. ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ನಾವು ಎಲ್ಲ ಅಲಂಕಾರಗಳನ್ನು ಮಾಡಿ ನಮ್ಮ ಐನೋರೇ ಬಂದು ದೇವರಿಗೆ ಅದ್ಭುತವಾಗಿ ಸೀರೆ ಪಂಚೆ ಎಲ್ಲ ಉಡಿಸ್ತಾರೆ. ಎರಡು ಕಳಸದಲ್ಲಿ ನಾವು ಸ್ಥಾಪನೆ ಮಾಡಿ ಪಾರ್ವತಿ ಮತ್ತು ಪರಶಿವನನ್ನು ಆವಾಹನೆ ಮಾಡಿ ಕೇದಾರೇಶ್ವರ ವ್ರತ ಅಂತ ಮಾಡ್ತೀವಿ. ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ, ನೋಮು ಅಂತ ಯಾರಾದರೂ ಕೇಳಿದ್ದೀರಾ ಅನಿಸುತ್ತೆ, ನಮ್ಮ ಕಡೆ ಕೇಳಿರ್ತಾರೆ. ಇಲ್ಲಿ ಸ್ವಲ್ಪ ನಮಗೆ ಮೈಸೂರಿಗೆ ಬಂದಮೇಲೆ ಒಂದು ಸ್ವಲ್ಪ ಗೊಂದಲ ಆಯಿತು. ಯಾಕಂದರೆ ತುಂಬ ಕಮ್ಮಿ ಜನ ಇದ್ದಾರೆ. ಈ ಕೇದಾರೇಶ್ವರ ವ್ರತ ಮಾಡೋರು ತುಂಬ ಕಮ್ಮಿ ಜನ ಇದ್ದಾರೆ. ಸ್ವಲ್ಪ ಐನೋರುಗಳನ್ನೆಲ್ಲ ಹುಡುಕ್ಬೇಕಾಯಿತು ನಾವು ಬಂದ ಹೊಸದ್ರಲ್ಲಿ ಒಂದು ವರ್ಷ ಎರಡು ವರ್ಷ. ನಂತರ ನಮ್ಮ ಶರತ್ ಜಿ ಅವರು ಸಿಕ್ಕಿದ ಮೇಲೆ ನಮಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಬರಲಿಲ್ಲ. ಇದು ಮೈನು ಕಜ್ಜಾಯ ದೇವರಿಗೆ ನೈವೇದ್ಯ ಮಾಡಬೇಕು. ಇಲ್ಲಿ ಬಾಳೆಹಣ್ಣು ಕಜ್ಜಾಯ ಅಂತ ಕೆಲವೊಂದು ಹಬ್ಬಗಳಿಗೆ ಮಾಡ್ತಾರೆ. ಮಹದೇಶ್ವರನಿಗೆ ಕಜ್ಜಾಯ ಬಾಳೆಹಣ್ಣು ತುಂಬ ಇಷ್ಟ ಅಂತ. ಅದೇ ರೀತಿ ಶಿವನ ಅಂಶನೇ ಅಲ್ವಾ. ಆದರೆ ನಾವು ಒಂದು ಮರ ಅಥವಾ ಮರದಲ್ಲಿ ಮಾಡಿರ್ತಕ್ಕಂಥ ಜಲ್ಲಡೆ ಅಂತಾರೆ, ಅದರಲ್ಲಿ ನಾವು ಮಂಗಳ ದ್ರವ್ಯಗಳನ್ನೆಲ್ಲ ಇಟ್ಟು ದೇವರಿಗೆ ಸಮರ್ಪಣೆ ಮಾಡ್ತೀವಿ. ಈ ರೀತಿ ಸಮರ್ಪಣೆ ಮಾಡಿರ್ತಕ್ಕಂತಹ ಪದಾರ್ಥಗಳನ್ನು ನೋಮಿರೋರ್ಗೆ ಮಾತ್ರ ಹಂಚಬೇಕು. ಮತ್ತು ನೋಮ್ ದಾರ ಕಟ್ಕೊಳ್ತೀವಿ ನಾವು. ಇದನ್ನು ಬೇರೆಯವ್ರಿಗೆ ಕೊಡೋಂಗಿಲ್ಲ. ಆ ಮರದಲ್ಲಿರ್ತಕ್ಕಂಥ ಪದಾರ್ಥಗಳನ್ನು ಬೇರೆಯವ್ರಿಗೆ ಕೊಡೋಂಗಿಲ್ಲ. ಪೂಜೆ ಮಾಡಿರ್ತಕ್ಕಂತಹ ಅರ್ಚಕರಿಗೆ ಅಥವಾ ಪೂಜೆ ಮಾಡಿರ್ತಕ್ಕಂಥ ಪಂಡಿತರಿಗೆ ಮಾತ್ರ ನಾವು ಅಲ್ಲಿರ್ತಕ್ಕಂತಹದನ್ನು ಕೊಡಬಹುದು. ಅದು ಬಿಟ್ಟು ಬೇರೆಯವ್ರಿಗೆ ಕೊಡೋಂಗಿಲ್ಲ. ಹಾಗೆ ನೋಮು ಕಟ್ಕೊಳ್ತೀವಿ, ನೋ ದಾ ನೋಮ್ ದಾರ ಅಂತ ಹೇಳಿ ಕಟ್ಕೊಳ್ತೀವಿ ಅದನ್ನು. ಅಂದರೆ ಇರೋ ಲೆಕ್ಕದಲ್ಲಿ ಅರಿಶಿಣದ ದಾರವನ್ನು ಇಪ್ಪತ್ತೊಂದು ಎಳೆಯಾಗಿ ಮಾಡಿ, ಅಂದರೆ ಪದ್ಧತಿ ಬಂದಿರತಕ್ಕಂತಹದ್ದು ಯಾವ ರೀತಿ ಬಂತು ಅಂತ ಅದೇ ರೀತಿ ಸಹ ನಾವೀಗ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಪುರಾಣಗಳಲ್ಲಿ. ಇಪ್ಪತ್ತೊಂದು ಎಳೆ ದಾರವನ್ನು ತಗೊಂಡು ಅಥವಾ ಇಪ್ಪತ್ತೊಂದು ಗಂಟುಗಳನ್ನು ಹಾಕಿ ಅದರಲ್ಲಿ ನಾವು ಒಂದು ಕೊಳವೆ ರೀತಿಯಾಗಿರ್ತಕ್ಕಂತಹದ್ದು, ಗೆಜ್ಜೆ ರೀತಿಯಾಗಿರ್ತಕ್ಕಂತಹ ಎರಡು ಪದಾರ್ಥಗಳನ್ನು ಸೇರಿಸ್ತೀವಿ. ಕೊಳವೆ ಮತ್ತು ಗೆಜ್ಜೆ ಅಂತೀವಿ. ಅದನ್ನು ಕೆಲವರು ಬೆಳ್ಳಿಯಿಂದ ಚಿನ್ನದಿಂದ ಅವರವರ ಅನುಕೂಲಕ್ಕೆ ತಕ್ಕಂಗೆ ಮಾಡಿಸ್ಕೊಳ್ತಾರೆ. ಆಗದೆ ಇರ್ತಕ್ಕಂತಹವರು ಈ ಗಂದಿಗೆ ಅಂಗಡಿನಲ್ಲಿ ಅದು ಸಿಕ್ಕುತ್ತೆ, ನಾರ್ಮಲ್ಲಾಗಿ ಇದರಲ್ಲಿ ವೈಟ್ ಮೆಟ್ಲಲ್ಲಿ ಮಾಡಿರ್ತಕ್ಕಂಥದ್ದು ಸಿಕ್ಕುತ್ತೆ. ಅದನ್ನು ತೊಗೊಂಡು ಬಂದು ಈವನ್ ದಾರಗಳು ಸಹ ನೋಮ್ ದಾರಗಳು ಅಂದರೆ ಸಿಕ್ಕುತ್ತೆ ಅಂಗಡಿಗಳಲ್ಲಿ. ಅದನ್ನು ತೊಗೊಂಡು ಬಂದು ಪೋಣಿಸ್ಕೊಂಡು ದೇವರಿಗೆ ಸಮರ್ಪಣೆ ಮಾಡಿ ನಾವು ಕಟ್ಕೊಳ್ತೀವಿ. ಮೂರು ದಿವಸ, ಹದಿನಾರು ದಿವಸ ಅವರವರು, ಯಾಕಂದರೆ ಆ ತಿಂಗಳಲ್ಲಿ ಸಂಪೂರ್ಣ ಆ ತಿಂಗಳಲ್ಲಿ ಯಾವುದೇ ರೀತಿಯಾದಂತಹ ಮಾಂಸಾಹಾರವನ್ನು ಸೇವನೆ ಮಾಡಬಾರದು, ಪರಿಶುದ್ಧವಾಗಿರಬೇಕು. ಹಾಗಾಗಿ ಆ ದಾರವನ್ನು ನಾವು ಪರಿಶುದ್ಧತೆ ಇರುವಂತಹ ಟೈಮಲ್ಲಿ ಹಾಕ್ಕೋಬೇಕು ಅಂತ. ಕೆಲವರು ಹದಿನಾರು ದಿವಸ, ಮೂರು ದಿವಸ, ಕೆಲವರು ಹೊರಗಡೆ ಎಲ್ಲ ಹೋಗೋರು ಅದನ್ನು ತೆಗೆದಿಟ್ಟು ಹೋಗ್ತಾರೆ.
ಮತ್ತು ಕೆಲವು ದೇವಸ್ಥಾನಗಳಲ್ಲಿ ಸಹ ಮಾಡ್ತಾರೆ. ಸಾಮೂಹಿಕವಾಗಿ ಎಲ್ಲರೂ ಮನೆಗೆ ಐನೂರನ್ನ ಕರೆಸಿ ಮಾಡೋಕ್ಕೆ ಆಗೋದಿಲ್ಲ. ಅಥವಾ ನಮ್ಮ ಕಡೆ ಏನು ಮಾಡ್ತಾರೆ ಅಂದರೆ, ಯಾರಾದರೂ ಒಬ್ಬರ ಮನೆಯಲ್ಲಿ ಐನೂರನ್ನ ಕರೆಸ್ತಾರೆ. ಕೇದಾರೇಶ್ವರನ ಕಳಶವನ್ನು ಸ್ಥಾಪನೆ ಮಾಡಿ ಅಲ್ಲಿ ಪೂಜೆಗಳನ್ನು ಮಾಡ್ತಾರೆ. ಮಿಕ್ಕ ಅಕ್ಕಪಕ್ಕದ ಮನೆಯವರುಗಳೆಲ್ಲರೂ ಆ ಒಂದು ನಾನು ನೋಮು ಅಂತ ಹೇಳಿದ್ನಲ್ಲ, ಆ ದ್ರವ್ಯಗಳ ನೋಮ್ ದ್ರವ್ಯ ದ್ರವ್ಯಗಳನ್ನು ತಗೊಂಡು ಬಂದು ಅಲ್ಲಿ ಬಂದು ನೋಮಿಸ್ಕೊಂಡು ಹೋಗೋದು ಅಂತ ಹೇಳ್ತಾರೆ. ಕಥೆಯನ್ನು ಇಂಪಾರ್ಟೆಂಟಾಗಿ ಕಥೆಯನ್ನು ಕೇಳ್ತೀವಿ. ಗುಣವತಿ ಮತ್ತು ಸತ್ಯವತಿ ಅಂತ ಇಬ್ಬರು ಹೆಣ್ಣು ಮಕ್ಕಳ ಕತೆ, ಯಾವ ರೀತಿ ಅವರು ಕೇದಾರೇಶ್ವರನ ವ್ರತವನ್ನು ಮಾಡಿ ಸಂಪತ್ತು ರಾಜ್ಯವನ್ನು ಗಳಿಸಿದ್ರು ಅನ್ನೋದರ ಬಗ್ಗೆ ಒಂದು ಒಳ್ಳೆಯ ಕತೆ ಇದೆ. ಆ ಕಥೆಯನ್ನು ಪುರೋಹಿತರು ಹೇಳ್ತಾರೆ.
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಸಹಜಾತಂ ಬೌದ್ಧಂ ಸ್ವರಾಜ್ಯಂ ವೈರಾಜ್ಯಂ ದ್ವಾರಮೇಷ್ಟಂ ರಾಜ್ಯಂ ಮಹಾರಾಜ್ಯಮಾಧಿಪತ್ಯಂ ಅಯಂ ಸಮಂತಪರ್ಯಾಯಂ ಚಾರ್ಭೌಮಸಾರ್ವಾಯುಷಾಂತಾರಾವೃದ್ಧಾ ತದಸ್ಮೈ ಸಮುದ್ರಪರ್ಯಂತಾಯ ಏಕನಾದಿತಿ ಯತ್ಪುರುಷಂ ವಿದುರಸ್ತು ತದಾ ವಿಕಲ್ಪಯನ್ಮುಖಂ ಸುಮಸ್ತಕೋ ಬಾಹೂನಾ ಭೂರ್ವಾದಾದರ್ಶಂ ಬ್ರಾಹ್ಮಣೋऽಸ್ಯಂತಿನಾಥ ರುದ್ರಾಯಾಂ ತಾಂ ಹೃದಯೇನ ಯಾವೇ ತಸ್ಯ ರಾಜ್ಯಮಾದತ್ತೆ ಭೂಮೋ ಭೂರ್ಮೇನ ದೇವಾಸಮಾನೇತಾಂ ದೇವಜಮಾಸಾಸ್ತೆ ಭೂತೋ ಭವಿಷ್ಯಮಾಸಾಸ್ತೆ ಭೂತೋ ಭವಿಷ್ಯಮಾಸ ಸಂಬ್ರಹ್ಮಾಸ್ತೆ ವಿಶ್ವಂ ಪ್ರಿಯಮಾಸಾಸ್ತೆ ಯದನೇನ ವಿಧಾತ ತದಸ್ಮೈ ದೇವಾರಾಸಂತಾಂ ತದಗ್ನಿರ್ದೇವೋ ದೇವೇಭ್ಯೋ ವನತೆ ವಯಮಗ್ನೇರಮಾನುಜಾಃ ಇಷ್ಟಂ ಚ ದ್ವೈತಂ ಚ ದ್ಯಾವಾ ಪೃಥಿವೀ ಇಹಗತವ್ಯಾಪ್ತಮಿದಂ ಚ
ಇಟ್ಕೊಳ್ಳೋಣ. ನೀರು.
ईशानः सर्वविद्यानामीश्वर सर्वभूतानां ब्रह्माधिपतिर्ब्रह्मणोऽधिपतिर्ब्रह्मा शिवो मे यो वां पुष्पं वेद पुष्पवान् प्रजावान् पशुमान् भवति।
विद्यानाम् ईश्वर सर्वभूतानां ब्रह्माधिपतिर्ब्रह्मणाधिपतिर्ब्रह्मा शिवो मे अस्तु सदा शिव। पुष्पवान् प्रजावान् पशुमान् भवति।
चन्द्रमा वा अपां पुष्पं पुष्पवान् प्रजावान् पशुमान् भवति।
पुष्पवान् प्रजावान् पशुमान् भवति।
य एवं वेद योपामायतनं वेद आयतनवान् भवति।
लोपामायतनं वेद आयतनवान् भवति।
अग्निर्वा अपामायतनम् आयतनवान् भवति।
आयतनवान् भवति।
योऽग्नेरायतनं वेद
आयतनवान् भवति।
आपो वा अग्नेरायतनम् य एवं वेद योपामायतनं वेद आयतनवान् भवति।
आयतनवान् भवति। लोपामायतनं वेद आयतनवान् भवति।
वायुर्वा अपामायतनम् यो वायोरायतनं वेद
आयतनवान् भवति। आयतनवान् भवति।
आपो वै वायोरायतनम् एवं वेद योपामायतनं वेद आयतनवान् भवति।
आयतनवान् भवति। लोपामायतनं वेद आयतनवान् भवति।
असौ वै तपन्नपामायतनम् यो मह्यतपद आयतनं वेद आपो वा अमह्यतपद।
आयतनवान् भवति। आयतनवान् भवति।
ಆ ಕಥೆಯನ್ನು ಕೇಳಿಕೊಂಡು ಅವ್ರವ್ರ ಮನೆಗೆ ಹೋಗ್ತಾರೆ. ಐನೋರಿಗೆ ನೋಮಲ್ಲಿರ್ತಕ್ಕಂತಹ ಎಲ್ಲವನ್ನ ದ್ರವ್ಯಗಳನ್ನು ಐನೋರಿಗೆ ಕೊಟ್ಟು ಕಾಲು ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿರುತ್ತೆ. ಎಲ್ಲ ಸಾಮೂಹಿಕವಾಗಿ ಮಾಡೋದು ಒಂದು ರೀತಿಯಲ್ಲಿ ಚೆನ್ನಾಗಿರುತ್ತೆ. ಇಲ್ಲಿ ಯಾರಿಗೂ ಪದ್ಧತಿಗಳು ಇಲ್ಲ, ಗೊತ್ತಿಲ್ಲ. ಹಾಗಾಗಿ ನಾವು ನಮ್ಮ ಮನೆಗೆ ಕರೆದ್ಬಿಟ್ಟು ಮಾಡ್ತೀವಿ. ನನಗೆ ಮದುವೆ ಆದಾಗಲಿಂದನೂ ಆಲ್ಮೋಸ್ಟು ಒಂದು ವರ್ಷ ಅಷ್ಟೇ ನಾವು ಹೊರಗಡೆ ಹೋಗಿದ್ದಿದ್ದು. ನಂಗೆ ಮನೆಯಲ್ಲೇ ಮಾಡ್ಸೋಕ್ಕೆ ತುಂಬ ಅಂದರೆ ತುಂಬ ಇಷ್ಟ. ಹಾಗಾಗಿ ಈ ಕೇದಾರೇಶ್ವರನ ವ್ರತವನ್ನು ನಾವು ಮನೆಯಲ್ಲೇ ಮಾಡ್ತೀವಿ. ಹೇಳಬೇಕು ಅಂದರೆ ಇದು ತುಂಬ ದೊಡ್ಡ ಹಬ್ಬ, ವಿಜೃಂಭಣೆಯಿಂದ ಮಾಡಬೇಕಾಗಿರ್ತಕ್ಕಂತಹ ಹಬ್ಬ ಇದಾಗಿದೆ. ಕಾಲ ನಮಗೆ ಕೂಡಿ ಬಂದರೆ ಇರೋ ಲೆಕ್ಕದಲ್ಲಿ ಸುಮಾರು ಜನಕ್ಕೆ ಊಟವನ್ನು ಹಾಕಿ ಅವರಿಗೆಲ್ಲ ಫಲ ದಕ್ಷಿಣ ತಾಂಬೂಲಗಳನ್ನು ಕೊಟ್ಟು ಸತ್ಕರಿಸಿ ನಾವು ಅವರ ಆಶೀರ್ವಾದ ಪಡೆದ್ರೆ ತುಂಬ ಒಳ್ಳೆಯದು. ನಾನು ಸ್ವಲ್ಪ ಜನಕ್ಕೆ ಮಾತ್ರ ಕರಿತೀನಿ, ಯಾಕಂದರೆ ಸ್ವಯಂ ನಾವೇ ಅಡುಗೆ ಮಾಡಿ ಬಡಿಸ್ಬೇಕು. ನನಗೆ ಅದೇ ಖುಷಿಯಾಗತ್ತೆ, ಅಡುಗೆಯವ್ರನ್ನೆಲ್ಲ ಇಟ್ಟು ಮಾಡಲ್ಲ. ಹಾಗಾಗಿ ತುಂಬ ಕಮ್ಮಿ ಜನನಷ್ಟೇ ಕರಿತೀನಿ. ಏನೋ ಭಗವಂತ ಆಶೀರ್ವಾದ ಮಾಡಿದ್ರೆ ಅಟ್ಲೀಸ್ಟ್ ಒಂದು ನೂರು ಜನಕ್ಕಾದರೂ ನನಗೆ ಈ ವ್ರತ ಮಾಡಿ ಊಟಕ್ಕೆ ಕರೆದು ಅವರಿಗೆ ಸತ್ಕರಿಸಬೇಕು ಅನ್ನೋದು ನನ್ನ ಆಸೆ. ನೋಡೋಣ ಮುಂದೆ ಹೇಗೆ ಅಂತ. ನೋಡಿ, ಈ ರೀತಿಯಾಗಿ ನಾವು ದಾರಗಳನ್ನು ಕಟ್ಕೊಳ್ತೀವಿ, ನಾವು ದಾರಗಳು ಅಂತೀವಿ. ನಾನು ಚಿನ್ನದಲ್ಲೇ ಮಾಡಿಸಿಟ್ಕೊಂಡಿದ್ದೀನಿ. ಇದು ಆ ಒಂದು ಮುಡಿ ಮತ್ತು ಗೆಜ್ಜೆ ಅಂತ ಬರುತ್ತಲ್ಲ, ಅದನ್ನು ನಾವು ಪ್ರತಿ ವರ್ಷ ಎರಡೆರಡು ಎಕ್ಸ್ಟ್ರಾ ಹಾಕಬೇಕು, ಹಾಕ್ತಾ ಹೋಗಬೇಕು. ನಾನೀಗ ಚಿನ್ನದ ಮಾಡಿಸ್ಕೊಂಡಿರೋದ್ರಿಂದ ಅದನ್ನೇ ರಿಪೀಟಾಗಿ ಕಟ್ಕೊಳ್ತಾ ಇದ್ದೀವಿ. ಅದಕ್ಕೇನು ಹೆಚ್ಚಿಸ್ತಾ ಇಲ್ಲ ನಾನು. ಹೆಚ್ಚಿಸ್ಬೇಕು ಅನ್ನೋದು ಸಹ ರೂಢಿ ಇದೆ. ನಾವು ಸುಮಾರು ಒಂದು ಮೂವತ್ತಾರು ಮೂವತ್ತೇಳು ವರ್ಷಗಳಿಂದ ನಾವು ಮಾಡ್ತಾಯಿದ್ದೀವಿ. ನಮ್ಮ ಹಿರಿಯರೆಲ್ಲ ಅವ್ರ ಪೂರ್ವಜರಿಂದ ಸಹ ಈ ಹಬ್ಬವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಹೇಳಬೇಕಂದ್ರೆ ಈ ಫುಲ್ಲು ವಿಡಿಯೋ ನೀವು ನೋಡ್ತೀರಾ ಅಂತಂದರೆ ಸುಮಾರು ಎರಡು ಎರಡೂವರೆ ಗಂಟೆಯ ಸಂಪೂರ್ಣ ಪೂಜಾ ವಿಡಿಯೋ. ಆದರೆ ನಾನು ಸುಮ್ಮನೆ ಇನ್ಫಾರ್ಮೇಷನ್ ನಮ್ಮ ಒಂದು ನೆನಪಿಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ನಾವು ಪೂಜೆ ಎಲ್ಲ ಆದ ನಂತರ ನಮಗೆ ಪುರೋಹಿತರು ದೇವರ ಸ್ಥಾನದಲ್ಲಿ ನಿಂತು ನಮ್ಮ ಮೂಲಕ ಪೂಜೆಯನ್ನು ಮಾಡಿಸಿರ್ತಕ್ಕಂತಹ ಗುರುಗಳಿಗೆ, ಪಂಡಿತರಿಗೆ, ಅರ್ಚಕರಿಗೆ ಏನಾದರೂ ತಿಳ್ಕೊಳ್ಳಿ, ಅವರಿಗೆ ನಾವು ಫಲದಾನ ಅಥವಾ ಸತ್ಕಾರ ಮಾಡೋದು ನಮ್ಮ ಕರ್ತವ್ಯ ಆಗಿದೆ. ನಮ್ಮ ಕೈಲಾದಷ್ಟು, ನಮಗೆ ತೋಚಿದಷ್ಟು. ಆದರೆ ನಮ್ಮ ಗುರುಗಳು ಏನನ್ನೂ ಎಕ್ಸ್ಪೆಕ್ಟ್ ಮಾಡಲ್ಲ ಅವರು. ಆದರೆ ನಾವು ಒಂದು ಪೂಜೆ ಆದ ನಂತರ ಅವರಿಗೆ ನೆಕ್ಸ್ಟು ಪೂಜೆ ಅಥವಾ ನೆಕ್ಸ್ಟು ಒಂದು ಕಾರ್ಯಕ್ರಮ ಸಿಕ್ಕೋವರೆಗೂ ಅವರಿಗೆ, ಅವರ ಫ್ಯಾಮಿಲಿಗೆ ನಾವು ಆಗುವಂತಹ ಒಂದು ಊಟದ ಖರ್ಚನ್ನು ಕೊಡಬೇಕು ಅನ್ನೋದು ನಿಯಮ ಇದೆ. ಆ ರೀತಿಯಾಗಿ ನಾವು ನಮ್ಮ ಕೈಲಾದಷ್ಟು ಅವರಿಗೆ ಸತ್ಕಾರ ಮಾಡಿದ್ವಿ. ಅದಾದಮೇಲೆ ಬಂದವ್ರ ಜೊತೆ ಊಟ, ನಂತರ ರಾತ್ರಿ ಸಂಜೆ ಆಯಿತು. ಎಲ್ಲ ಮುಗಿಯುವಷ್ಟೊತ್ತಿಗೆ ಸಂಜೆ ಬಾಗಿಲಿಗೆ ದೀಪ ಹಚ್ಚುವಂತಹ ಕಾರ್ಯಕ್ರಮ, ಪಟಾಕಿ ಇದೆಲ್ಲ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ ಇರುವ ರೀತಿಯಲ್ಲಿ. ನಮ್ಮ ಅದೃಷ್ಟ ಅನ್ನುವಂತೆ ಗೋಮಾತೆ ಸಹ ಬಂದು ನಮ್ಮ ಅತಿಥಿ ಸತ್ಕಾರವನ್ನು ಸ್ವೀಕಾರ ಮಾಡಿದ್ದು ಇಲ್ಲಿ ತುಂಬ ಖುಷಿ ಅನಿಸುತ್ತೆ. ಸ್ವಲ್ಪ ನನಗೆ ಪ್ರಾಣಿಗಳು, ಪಕ್ಷಿಗಳು ಸ್ವಲ್ಪ ಬೇಗ ಕನೆಕ್ಟ್ ಆಗುತ್ತೆ. ಆದರೆ ಈ ವರ್ಷ ನಮ್ಮ ಝೂರಿ ಇಲ್ಲ, ಅದು ಬೇಜಾರಿನ ಸಂಗತಿ. ಒಂದು ವರ್ಷ ಆಯಿತು ನಮ್ಮನ್ನು ಅಗಲಿ ಝೂರಿ ಯಾವ ಲೋಕದಲ್ಲಿದ್ದಾನೋ ಅವನಿಗೆ ಶಿವಲೋಕ ನಿಜವಾಗ್ಲೂ ಪ್ರಾಪ್ತಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಈ ಕಾರ್ತೀಕ ಮಾಸಕ್ಕೆ ಅವನು ಒಂದು ವರ್ಷ ಆಯಿತು ನಮ್ಮನ್ನು ಅಗಲಿ ನಮ್ಮ ಝೂರಿ ಮಿಸ್ ಆಗಿರೋದು. ನಮ್ಮ ಪಂಡಿತರು ಸಹ ಕೇಳ್ತಾಯಿದ್ರು, ಬಂದವರೆಲ್ಲ ಕೇಳ್ತಾಯಿದ್ರು.
ಗರ್ಭಸದಂ ದಿವಾನ್ ಮೃಗನ್ನಧೀಮಾವಹತ್ಮಗ್ರಂ ಮೃಡಾಜರತ್ರ ರುದ್ರಸ್ತವಾನೋ ಅನ್ಯಂತೆ ಅಸ್ಮನ್ಯವಂದು ಸೇನಾಃ ಪರಿಣೋ ರುದ್ರಸ್ತಹೇತರ್ವಣಸ್ವರಿದ್ವೇಷಸ್ತುರ್ಮತರಗಾಯೂಃ ಅವಸ್ತಿರಾಮಗವರ್ಧಸ್ತನಷ್ಟಮೈಭತ್ಸೋಕಾಯತ್ತನಯಾಯ ಮೃಡಯ ಮೇಧಸ್ತಮಶವದಮಶ್ರೋ.
ಬಂಧುಗಳೇ, ವಿಡಿಯೋ ಎಲ್ಲ ನೋಡಿದ್ರಲ್ಲ, ಹೇಗನ್ನಿಸ್ತು ನಿಮಗೆ? ಇಷ್ಟ ಆಗಿದ್ದರೆ ಕಾಮೆಂಟ್ ಹಾಕಿ, ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಾಮೆಂಟಲ್ಲಿ ಕೇಳಿ, ನಾನು ತಿಳಿಸ್ಕೊಡ್ತೇನೆ. ಈ ಪೂಜೆಯ ನೆರವೇರೋದಕ್ಕೆ ಹೆಲ್ಪ್ ಮಾಡಿರ್ತಕ್ಕಂತಹ ನನ್ನ ಗೆಳತಿಯರಿಗೆ, ಅಕ್ಕ ತಂಗಿಯರಿಗೆ ತುಂಬ thanks ಹೇಳ್ತಾ ಇದ್ದೀನಿ. Thank you so much. ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕಣ. ಬಾಯ್ ಬಾಯ್.